ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಇನ್ನೇನು ಬೆಳೆಗಳು ಕಟಾವು ಮಾಡುವಂಥ ಸಮಯ ಬಂದಾಯಿತು. ಹಂಗಾಗಿ ತುಂಬ ಜನ ರೈತರು ಸಿಂಗಲ್ ಟ್ರಾಲಿಗಳು ಕೇಳ್ತಾ ಇದ್ರು. ಡಂಪಿಂಗ್ ಟ್ರಾಲಿಗಳು ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ ಸ್ನೇಹಿತರೆ. ಇವತ್ತೊಂದು ಟ್ರಾಲಿ ಮಾರಾಟಕ್ಕೆ ತೊಗೊಂಬಂದೇನಿ, ಒಳ್ಳೆ ಕಂಡೀಷನ್ ಆಗಿರ್ತಕ್ಕಂಥದ್ದು, ಕಡಿಮೆ ಬೆಲೆಯಲ್ಲಿ ಮಾರಾಟಕ್ಕಿದೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಇನ್ನು ಈ ನಿಮ್ಮ ಹತ್ರನೇ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor ಟ್ರಾಲಿಗಳು ಮಾರಾಟಕ್ಕೆ ಏನಾದ್ರು ಇದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೆ ನೋಡಿ. ಯಾರು ಕೂಡ ಒಂದು ಕಾಲ್ ಮಾಡೋಕೆ ಅವಶ್ಯಕತೆ ಇಲ್ಲ, ವಾಟ್ಸಪ್ನಲ್ಲಿ ಫೋಟೋ ಕಳಿಸ್ಬಿಡಿ. ಫೋಟೋ ಕಳಿಸಿದ್ರೆ ನಾವೇ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರೂ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ ಟ್ರಾಲಿ ಬಗ್ಗೆ ಮಾಹಿತಿ ಬಂದ್ಬಿಡ್ತೇನೆ ಸ್ನೇಹಿತರೆ. ಒಂದು ಟ್ರಾಲಿ ಬಂದು ಸ್ನೇಹಿತರೆ ಡಂಪಿಂಗ್ ಟ್ರಾಲಿ 10x6 size ಹೊಂದಿರತಕ್ಕಂಥದ್ದು. ಮಾಡಲ್ ಬಂದು 2019ರ ಮಾಡಲ್ ಸ್ನೇಹಿತರೆ, 2019 ಮಾಡಲ್ ಹೊಂದಿರತಕ್ಕಂಥ ಒಂದು ಗಾಡಿ ಟ್ರಾಲಿ. ಇನ್ನು ಟ್ರಾಲಿ ಸೈಡ್ ಬಾಡಿ ಬಂದು 18 ಇಂಚಿನ ಒಂದು ಬಾಡಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೈಡ್ ಬಾಡಿ ಹೈಟ್ ಬಂದು ಪ್ಲಾಟ್ಫಾರ್ಮ್ ಕೂಡ ಅಷ್ಟೇನೆ, ಎಲ್ಲೂ ಕೂಡ ಒಂದು ಪ್ಯಾಚ್ ವರ್ಕ್ ಆಗಿಲ್ಲ, ಒಳ್ಳೆ ಕಂಡೀಷನ್ ಆಗಿರ್ತಕ್ಕಂಥ ಒಂದು ಟ್ರಾಲಿ ಅಂತಾನೆ ಹೇಳ್ಬೋದು. ಟೈರ್ಗಳು ರೀಬಟನ್ ಟೈರ್ಗಳು ಸ್ನೇಹಿತರೆ, ಅದು ಕೂಡ ಚೆನ್ನಾಗಿದೆ. ಆರಾಮಾಗಿ ಒಂದು 2-3 ವರ್ಷ ಹೊಡಿಬೋದು ಸ್ನೇಹಿತರೆ ಟ್ರಾಲಿ ಮಾತ್ರ. ಇನ್ನು 10 ಟನ್ ಒಂದು ಕೆಪಾಸಿಟಿ ಹೊಂದಿರತಕ್ಕಂಥ ಒಂದು ಹೈಡ್ರಾಲಿಕ್ ಹೊಂದಿದೆ ಸ್ನೇಹಿತರೆ ಒಂದು ಟ್ರಾಲಿಗೆ. ಇನ್ನು ಟ್ರಾಲಿ ಬಂದು ಲೊಕೇಶನ್ ಬಳ್ಳಾರಿ ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕಿನ ಒಳಗುಂದಿ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕಿನ ಒಳಗುಂದಿ ಗ್ರಾಮದಲ್ಲಿ ಒಂದು ಟ್ರಾಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಟ್ರಾಲಿ ಬಂದು ಬಳ್ಳಾರಿ ಟ್ರಾಲಿ ಸ್ನೇಹಿತರೆ, ಇದು ಬಳ್ಳಾರಿಲಿ ಮಾಡಿಸಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಇನ್ನು ಈ ಒಂದು ಟ್ರಾಲಿ ಯಾವುದೇ ಥರದ ಡಾಕ್ಯುಮೆಂಟ್ಸ್ಗಳು ಇಲ್ಲ ಸ್ನೇಹಿತರೆ. ತುಂಬಾ ಜನ ಟ್ರಾಲಿಗಳು ಮಾರ್ತಾರೆ, ಬಟ್ ಡಾಕ್ಯುಮೆಂಟ್ಸ್ಗಳು ಆಲ್ಮೋಸ್ಟ್ ಇರಲ್ಲ ನೋಡ್ರಿ. ಇದಕ್ಕಾದ್ರೂ ಕೂಡ ಟ್ರಾಲಿ ಡಾಕ್ಯುಮೆಂಟ್ಸ್ ಇಲ್ಲ. ಡಾಕ್ಯುಮೆಂಟ್ಸ್ ಇಲ್ಲದೆ ಇದ್ರು ಪರವಾಗಿಲ್ಲ ಅನ್ನೋರು ಖರೀದಿ ಮಾಡಬಹುದು ಸ್ನೇಹಿತರೆ ಒಂದು ಟ್ರಾಲಿನ. ಇನ್ನು ಟ್ರಾಲಿ ಬೆಲೆ ಬಂದು ಓನರ್ ಪ್ರೈಸ್ ಬಂದು 1,42,000 ಹೇಳ್ತಿದ್ದಾರೆ. 1.42 ಹೇಳಿದ್ದಾರೆ, ಬಟ್ ಇನ್ನೂ ಕಡಿಮೆ ಆಗುತ್ತೆ, ಹೆಚ್ಚು ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ರೀಸನಬಲ್ ಬೆಲೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಟ್ರಾಲಿ ನೋಡ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಆರಾಮಾಗಿ ಖರೀದಿ ಮಾಡ್ಬೋದು. ನೋಡ್ರಿ, ಯಾರಿಗೆ ಇಷ್ಟ ಆಗುತ್ತೋ ಲೊಕೇಶನ್ ಹೋಗಿ ನೋಡ್ಕೊಳ್ಳಿ. ನಿಮ್ಮ ಪ್ರೈಸ್ನ ನೀವು ಕೂಡ ಕೇಳ್ಕೊಬೋದು, ನಾವೇನು ಹೇಳ್ತೀವಿ, ಬಟ್ ನಿಮ್ಮ ಪ್ರೈಸ್ನ ನೀವು ಕೇಳ್ಕೊಂಡು ಹೆಚ್ಚು ಕಡಿಮೆ ಮಾತಾಡ್ಕೊಂಡು ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor ಟ್ರಾಲಿಗಳು ನಾನು ನಿಮಗೆ ಡೈಲಿ ಪರಿಚಯ ಮಾಡ್ಕೊಡ್ತಿರ್ತೀನಿ. ಯಾರಿಗೆ ಅವಶ್ಯಕತೆ ಇರುತ್ತೆ ಡೈಲಿ ವಿಡಿಯೋಗಳು ನೋಡ್ತಾರೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮತ್ತೆ ಸಿಗ್ತೀನಿ. Thank you friends, thank for watching.